ನಮಸ್ತೆ, welcome to Java and Spring Boot beginner course. Previous ವಿಡಿಯೋದಲ್ಲಿ ನಾವು Spring Boot ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ್ವಿ. ನೀವೇನಾದರೂ ಪ್ರೀವಿಯಸ್ ವಿಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಚೆಕ್ ಮಾಡಿರಿ. ಹಾಗೆಯೇ ನೀವೇನಾದರೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಹಲೋ ವರ್ಲ್ಡ್ನ ಯಾವ ರೀತಿ ವೆಬ್ ಪೇಜಲ್ಲಿ ಡಿಸ್ಪ್ಲೇ ಮಾಡ್ಬೋದು, Spring Boot ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಹಲೋ ವರ್ಲ್ಡ್ ಟೆಕ್ಸ್ಟ್ನ ನಾವು ವೆಬ್ ಪೇಜಲ್ಲಿ ಯಾವ ರೀತಿ ಡಿಸ್ಪ್ಲೇ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಾವು ಡಿಸ್ಪ್ಲೇ ಮಾಡಬೇಕು ಅಂತಂದರೆ ಕೆಲವೊಂದು ಸ್ಟೆಪ್ ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಏನಪ್ಪ ಅಂತಂದರೆ ನಾವು ಆಲ್ರೆಡಿ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀವಿ. ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ ಮೇಲೆ ಫಸ್ಟ್ ಸ್ಟೆಪ್ ನಾವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ವೆಬ್ ಪೇಜಲ್ಲಿ ಡಿಸ್ಪ್ಲೇ ಮಾಡಬೇಕು ಅಂತಂದರೆ ನಾವು ಒಂದು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡಬೇಕು. ನಾವು Thymeleaf ಅನ್ನೋ ಒಂದು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡ್ತೀವಿ. Thymeleaf ಅನ್ನೋದು ಸರ್ವರ್ ಸೈಡ್ ಟೆಂಪ್ಲೇಟ್ ಇಂಜಿನ್, ಓಕೆನಾ? ಅದು ಸ್ಪ್ರಿಂಗ್ನ ಪಾರ್ಟ್ ಅಲ್ಲ, ಅದು ಅಂದರೆ ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಪಾರ್ಟ್ ಅಲ್ಲ, ಅದು ಎಕ್ಸ್ಟರ್ನಲ್ ಲೈಬ್ರರಿ. ನಾನು ಮುಂಚೆಗೆ ಹೇಳ್ದಂಗೆ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ನಾವು ಎಷ್ಟೊಂದು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡ್ತೀವಿ. ಅದೇ ರೀತಿ ನಾವು Thymeleaf ಅನ್ನೋ ಒಂದು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡ್ತೀವಿ. ಅದನ್ನು ನಾವು ಯೂಸ್ ಮಾಡಿಕೊಂಡು ನಾವು ಈಸಿಯಾಗಿ ವೆಬ್ ಪೇಜಸಲ್ಲಿ ನಾವು ಕಂಟೆಂಟ್ನ ಡಿಸ್ಪ್ಲೇ ಮಾಡ್ಬೋದು. ಅದು ಸ್ಪ್ರಿಂಗ್ ಮತ್ತು ಸ್ಪ್ರಿಂಗ್ ಬೂಟಿಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತೆ. ಸ್ಪ್ರಿಂಗ್ ಮತ್ತು ಸ್ಪ್ರಿಂಗ್ ಟೀಮ್ ಅವರು ಅಫಿಷಿಯಲ್ ಆಗಿ ಅವರು ಅದನ್ನು ಇಂಟಿಗ್ರೇಷನ್ನ ಪ್ರೊವೈಡ್ ಮಾಡಿದ್ದಾರೆ. ಅವೆರಡೂ ನಾವು ಕಂಬೈನ್ ಮಾಡಿ ನಾವು ಅದನ್ನು ಯೂಸ್ ಮಾಡ್ಬೋದು. ಈ ಒಂದು ಕೋರ್ಸಲ್ಲಿ ನಾವು Thymeleaf ಅನ್ನೋ ಒಂದು ಟೆಂಪ್ಲೇಟ್ ಇಂಜಿನ್ನ ಯೂಸ್ ಮಾಡ್ತಿದ್ವಿ. ಅದೇ ರೀತಿ ಎಷ್ಟೊಂದು ಟೆಂಪ್ಲೇಟ್ ಇಂಜಿನ್ಸ್ ಇದೆ, server side template engine, free maker ಇದೆ, ಓಕೆನಾ? ಇವನ್ ನಾವು ಜೆ ಎಸ್ ಪಿ ಯೂಸ್ ಮಾಡ್ಬೋದು. ನೀವು previously J S P use ಮಾಡಿದ್ರೆ ಅಂದರೆ ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಬಟ್ Thymeleaf ಅನ್ನೋದು most popular server side template engine ಆಗಿರೋದ್ರಿಂದ ಅದನ್ನೇ ನಾವು ಯೂಸ್ ಮಾಡೋಣ, ಓಕೆನಾ? ಅದರಲ್ಲಿ ಎಷ್ಟೊಂದು ನಮಗೆ ಯುಟಿಲಿಟಿ ಕ್ಲಾಸಸ್ಸು, ಯುಟಿಲಿಟಿ ಫಂಕ್ಷನ್ಸ್ಗಳೆಲ್ಲ ಅವೈಲೇಬಲ್ ಇದೆ. ಅದನ್ನು ನಾವು ಯೂಸ್ ಮಾಡಿಕೊಂಡು ಈಸಿಯಾಗಿ ವೆಬ್ ಪೇಜಸಲ್ಲಿ ಕಂಟೆಂಟ್ನ ಡಿಸ್ಪ್ಲೇ ಮಾಡ್ಬೋದು. ಆ ಒಂದು ಟೆಂಪ್ಲೇಟ್ ಇಂಜಿನ್ನೇ ನಾವು ಯೂಸ್ ಮಾಡೋಣ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನಾವು ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಬೇಕು. ಆ ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಆ ಲೈಬ್ರರಿನ ನಾವು ಫಸ್ಟು ಡಿಪೆಂಡೆನ್ಸಿಯಾಗಿ ಆ್ಯಡ್ ಮಾಡಬೇಕು. ನಾವು ಹೆಂಗೆ ಪ್ರೀವಿಯಸ್ಲಿ ವೆಬ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ವಲ್ಲ, ಅದೇ ರೀತಿ Thymeleaf dependency ಕೂಡ ನಾವು ಆ್ಯಡ್ ಮಾಡಬೇಕು. ಅದಾದಮೇಲೆ ನಾವು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಬೇಕು. ಹೆಚ್ ಟಿ ಎಮ್ ಎಲ್ನ ಒಳಗಡೆಗೆ ನಾವು ಹಲೋ ವರ್ಲ್ಡ್ ಅಂತ ಟೆಕ್ಸ್ಟ್ನ ಆ್ಯಡ್ ಮಾಡಬೇಕು. ನೀವೇನಾದರೂ ಹೆಚ್ ಟಿ ಎಮ್ ಎಲ್ ಅಂದರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ it's a hyper text markup language. See, ಈ ಕೋರ್ಸು ಜಾವಾ ಕೋರ್ಸ್ ಆಗಿರೋದ್ರಿಂದ ನಾನು ಇನ್ ಡೆಪ್ತಾಗಿ ಹೆಚ್ ಟಿ ಎಮ್ ಎಲ್ ಬಗ್ಗೆ ಏನನ್ನು ಡಿಸ್ಕಸ್ ಮಾಡಲ್ಲ. ಎಷ್ಟು ಬೇಕೋ ಅಷ್ಟು, ಈ ಕೋರ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಡಿಸ್ಕಸ್ ಮಾಡ್ತೀನಿ. ಸೊ ನಿಮಗೇನಾದರೂ ಹೆಚ್ ಟಿ ಎಮ್ ಎಲ್ ಅಂತ ಏನು ಅಂತ ಗೊತ್ತಿಲ್ಲ ಅಂತಂದರೆ it is a hyper text markup language. ನಾವು ಅದನ್ನು ಯೂಸ್ ಮಾಡಿಕೊಂಡು ವೆಬ್ ಪೇಜಸ್ನ ಕ್ರಿಯೇಟ್ ಮಾಡ್ಬೋದು. ಸೊ ಅದರಲ್ಲಿ ನಾವು ಹೆಂಗೆ ಹ್ಯೂಮನ್ಸಿಗೆ ಹೆಡ್ ಆ್ಯಂಡ್ ಬಾಡಿ ಇರುತ್ತಲ್ಲ, ಅದೇ ರೀತಿ ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ಗೂ ಕೂಡ ಹೆಡ್ ಮತ್ತು ಬಾಡಿ ಇರುತ್ತೆ. ಸೊ ಅದನ್ನು ನಾವು ಹೆಡ್ ಮತ್ತು ಬಾಡಿಯಾಗಿ ಡಿವೈಡ್ ಮಾಡ್ತೀವಿ, ಓಕೆನಾ? ಹೆಡ್ ಒಳಗಡೆ ಏನಿರುತ್ತೆ? ಪೇಜ್ ಟೈಟಲ್ಲು, ಓಕೆನಾ? ಪೇಜ್ ಟೈಟಲ್ಲು, ಹಾಗೆಯೇ ಒಂದು ವೆಬ್ ಪೇಜಿನ ಲೋಗೋ, ಅದನ್ನೆಲ್ಲ ನಾವು ಹೆಡ್ಡಲ್ಲಿ ಆ್ಯಡ್ ಮಾಡ್ತೀವಿ. ಬಾಡಿ ಏನು ಮಾಡ್ತೀವಪ್ಪ ಅಂತಂದರೆ ಹೆಚ್ ಟಿ ಎಮ್ ಎಲ್ ಎಲಿಮೆಂಟ್ಸ್ನ ಆ್ಯಡ್ ಮಾಡ್ತೀವಿ. H T M L elements ಅಂದರೆ ಯಾವುದಾದಪ್ಪ? ಪ್ಯಾರಾಗ್ರಾಫ್ ಆಗಿರ್ಬೋದು, ಪ್ಯಾರಾಗ್ರಾಫ್ ಆಗಿರ್ಬೋದು, ಬಟನ್ಸ್ ಆಗಿರ್ಬೋದು, ಟೆಕ್ಸ್ಟ್ ಬಾಕ್ಸಸ್ ಆಗಿರ್ಬೋದು, ಟೆಕ್ಸ್ಟ್ ಬಾಕ್ಸಸ್ ಆಗಿರ್ಬೋದು, ಇವನ್ ಹೆಡ್ಡಿಂಗ್ಸ್ ಆಗಿರ್ಬೋದು. ಇದೆಲ್ಲ H T M L elements. ಈ ಹೆಚ್ ಟಿ ಎಮ್ ಎಲ್ ಎಲಿಮೆಂಟ್ಸ್ನ ಯೂಸ್ ಮಾಡಿ ನಾವು ವೆಬ್ ಪೇಜಸ್ನ ಕ್ರಿಯೇಟ್ ಮಾಡ್ಬೋದು. ಸೊ ನಾವು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡ್ತೀವಿ. ಬಾಡಿ ಒಳಗಡೆಗೆ ಹಲೋ ವರ್ಲ್ಡ್ ಟೆಕ್ಸ್ಟ್ನ ಬರಿತೀವಿ, ಒಂದು ಪ್ಯಾರಾಗ್ರಾಫ್ ಒಳಗಡೆಗೆ ಬರಿತೀವಿ. ಅದನ್ನು ಬರೆದ್ಬಿಟ್ಟು ನಾವು ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡ್ತೀವಿ ಆ ಎಚ್ ಟಿ ಎಮ್ ಎಲ್ ಪೇಜ್ನ. ನೆಕ್ಸ್ಟ್ ಏನು ಮಾಡ್ತೀವಿ, ನಾವು ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀವಿ. ಆ ಕ್ಲಾಸಿಗೆ ನಾವು Controller Class ಅಂತ ಕರಿತೀವಿ. ಸಿ, ನಾವು ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದಾಗ ಡಿಫ್ರೆಂಟ್ ಡಿಫ್ರೆಂಟ್ ಲೇಯರ್ಸ್ ಆಫ್ ಕ್ಲಾಸಸ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಆ ಯಾವುದು ಡಿಫ್ರೆಂಟ್ ಲೇಯರ್ಸು, ಆ ಯಾವ ಪರ್ಪಸಿಗೆ ಯೂಸ್ ಮಾಡ್ತೀವಿ ಅಂತ ನೆಕ್ಸ್ಟ್ ಕಲಿತಾ ಹೋಗೋಣ. ಫಸ್ಟಿಗೆ ನಾವು ಒಂದು Controller Class ಕ್ರಿಯೇಟ್ ಮಾಡ್ತೀವಿ. ಆ Controller Class ಒಳಗಡೆ ನಾವು ಒಂದು ಜಾವಾ ಮೆಥಡ್ನ ಬರಿತೀವಿ. ನಾವು ಹೆಂಗೆ ಕೋರ್ ಜಾವಾದಲ್ಲೆಲ್ಲ ಒಂದು ಮೆಥಡ್ನ ಬರಿತಿದ್ವಲ್ಲ, ಸೇಮ್ ಅದೇ ರೀತಿ ಒಂದು ಮೆಥಡ್ನ ಬರಿತೀವಿ. ಆ ಮೆಥಡ್ ಒಳಗಡೆಗೆ ನಾವು ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳ್ತೀವಿ, ನಾವು ಆ ಒಂದು ವೆಬ್ ಪೇಜ್ನ ನಾವು ಆ ಅಪ್ಲಿಕೇಶನ್ ರನ್ ಆದಾಗ ಒಂದು you are ಎಲ್ಲಿಗೆ ನಾವು ವಿಸಿಟ್ ಮಾಡಿದಾಗ, ಆ you are L visit ಮಾಡಿದಾಗ ನಾವು ಹಲೋ ವರ್ಲ್ಡ್ನ ಡಿಸ್ಪ್ಲೇ ಮಾಡಬೇಕು. ಅದಕ್ಕೆ ಆ ವೆಬ್ ಪೇಜ್ನ ಡಿಸ್ಪ್ಲೇ ಮಾಡು. ನಾವೇನು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಿದ್ವಲ್ಲ, ಆ ಹೆಚ್ ಟಿ ಎಮ್ ಎಲ್ ಪೇಜ್ನ ರೆಂಡರ್ ಮಾಡುವಂಥ ಆ ಒಂದು ಮೆಥಡ್ ಒಳಗಡೆ ನಾವು ಕೋಡ್ ಬರಿತೀವಿ. ಅದು ಯಾವ ರೀತಿ ಬರೆಯೋದು ಏನು ಅಂತ ಡಿಸ್ಕಸ್ ಮಾಡೋಣ. ಬಟ್ ಬೇಸಿಕಲಿ ಈ ಇಷ್ಟು ಸ್ಟೆಪ್ಸ್ನ ನಾವು ಕನ್ಸಿಡರ್ ಮಾಡಬೇಕು, ಓಕೆನಾ? ಸೊ ಈಗೇನು ಮಾಡೋಣ ಅಂತಂದರೆ ನಾವು ಫಸ್ಟು ಇಂಟೆಲಿಜೆ ಐಡಿಯಾಗೆ ಹೋಗ್ಬಿಟ್ಟು ಅಲ್ಲಿ ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. ಓಕೆ, ನನಗೆ ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಪ್ರೀವಿಯಸ್ಲಿ ನಾವು ಈ ಪ್ರಾಜೆಕ್ಟ್ನ ರನ್ ಮಾಡಿದ್ವಿ, ಹೌದಾ? ಈ ರನ್ ಮಾಡಿದಾಗ ನೀವು ನೋಡ್ಬೋದು ಇಲ್ಲಿ Tomcat started on port eight zero eight zero ಅಂತಿದೆ, ಹೌದಾ? ಸೊ ನಾವೀಗ ಏನು ಮಾಡೋಣ ಅಂತಂದರೆ ಟಾಮ್ ಕ್ಯಾಟ್ ಸರ್ವರ್ ಸ್ಟಾರ್ಟ್ ಆಗಿದೆ. ನಾವೇನು ಮಾಡೋಣ, ಜಸ್ಟ್ ಅಫ್ಕೋರ್ಸ್ ನಾವು ಯಾವುದೇ ಥರ ಕೋಡ್ ಬರ್ದಿಲ್ಲ, ಬಟ್ ನಾವು ವೆಬ್ ಪೇಜಲ್ಲಿ local host eight zero eight zero that is the default page, ಹೌದಾ? ಅಲ್ಲಿ ನಮ್ಮ ಅಪ್ಲಿಕೇಶನ್ ರನ್ ಆಗ್ತಿರುತ್ತೆ. ಆ ವೆಬ್ಸೈಟ್ ಆ ಒಂದು you are ಎಲ್ಲಿಗೆ ವಿಸಿಟ್ ಮಾಡಿ ನೋಡೋಣ ಏನು ಡಿಸ್ಪ್ಲೇ ಆಗ್ತಿದೆ ಅಂತೇಳಿ. ಸೊ ನಾನೇನು ಮಾಡ್ತೀನಿ, ಕ್ವಿಕ್ಕಾಗಿ ಬ್ರೌಸರ್ ಓಪನ್ ಮಾಡ್ತೀನಿ. ನ್ಯೂ ಟ್ಯಾಬಲ್ಲಿ local host eight zero eight zero ಅಂತ ಕೊಡ್ತೀನಿ. ಲೋಕಲ್ ಹೋಸ್ಟ್ ಏನಕ್ಕೆ ಕೊಡ್ತೀನಿ, ಇದು ನನ್ನ ಲೋಕಲ್ ಹೋಸ್ಟ್ ಅಂದರೆ ನಾನು ನಾನು ಇನ್ನೂ ನನ್ನ ಸಿಸ್ಟಮಲ್ಲೇ ಡೆವಲಪ್ ಮಾಡ್ತಿರೋದ್ರಿಂದ ನನ್ನ ಸಿಸ್ಟಮ್ ಯಾವಾಗಲೂ ಲೋಕಲ್ ಹೋಸ್ಟ್ ಆಗಿರುತ್ತೆ, ಓಕೆನಾ? So local host colon eight zero eight zero eight zero ಏನದು ಟಾಮ್ ಕ್ಯಾಟ್ನ ಡಿಫಾಲ್ಟ್ ಪೋರ್ಟ್. ನೀವು ಇಲ್ಲಿ ನೋಡಿದ್ರಲ್ಲ default port eight zero eight zero. So ಅದಕ್ಕೋಸ್ಕರ ನಾನು local host colon eight zero eight zero ಅಂತ ಪ್ರೊವೈಡ್ ಮಾಡಿ ಎಂಟರ್ ಮಾಡ್ತೀನಿ. ನೋಡ್ಬೋದು ನಮಗೆ ವೈಟ್ ಲೇಬಲ್ ಎರರ್ ಪೇಜ್ ಅಂತ ಬಂತು. ಅಫ್ಕೋರ್ಸ್ ನಾವೇನು ಕೋಡ್ ಬರ್ದಿಲ್ಲ, ಅದಕ್ಕೋಸ್ಕರ ನಮಗೆ ಎರರ್ ಬರ್ತಿದೆ. ಬಟ್ ನಮ್ಮ ಉದ್ದೇಶ ಏನಪ್ಪ, by end of this tutorial, by end of this video ನಾವೇನು ಮಾಡಬೇಕು, ಈ ಒಂದು you are ಎಲ್ಲಿಗೆ ವಿಸಿಟ್ ಮಾಡಿದಾಗ ನಮಗೆ Hello World ಅಂತ ಡಿಸ್ಪ್ಲೇ ಆಗಬೇಕು. ಸೊ ಅದು ಯಾವ ರೀತಿ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಸೊ ಫಸ್ಟಿಗೆ ನಾನು ಹೇಳ್ದಂಗೆ ಫಸ್ಟ್ ನಾವು ಅದನ್ನು ಎಕ್ಸ್ಟರ್ನಲ್ ಲೈಬ್ರರಿನ ಆ್ಯಡ್ ಮಾಡಬೇಕು. Thymeleaf ಅನ್ನೋದು it is a server side template engine, ಓಕೆನಾ? ಅದು ಸ್ಪ್ರಿಂಗ್ ಬೂಟಿಗೆ, ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಸಪೋರ್ಟ್ ಮಾಡುವಂಥ ಒಂದು template engine. It is not a part of the Spring framework, remember that. ಓಕೆನಾ? ಸೊ ನಾನೇನು ಮಾಡ್ತೀನಿ ಈಗ ಕ್ವಿಕ್ಕಾಗಿ ಸ್ಪ್ರಿಂಗ್ ಇನಿಷಿಯಲೈಸರಿಗೆ ಹೋಗ್ತೀನಿ. ಓಕೆನಾ? ಪ್ರೀವಿಯಸ್ಲಿ ನಾನು ಓಪನ್ ಮಾಡಿದ್ನಲ್ಲ ಅದೇ ವೆಬ್ಸೈಟಿಗೆ ಹೋಗೋಣ. ಇಲ್ಲಿ ಆಲ್ರೆಡಿ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ವಿ. ಸೊ ಇನ್ನೊಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡ್ತೀನಿ. Just click on this dep add dependencies. ಇಲ್ಲಿ Thymeleaf ಅಂತ ಸರ್ಚ್ ಮಾಡಿರಿ. ಸೊ ನಮಗೆ ಆ ಡಿಪೆಂಡೆನ್ಸಿ ತೋರಿಸ್ತಾ ಇದೆ, a modern server side Java template engine for both web and standalone environments, allows H T M L to be correctly displayed in the browsers and as a static prototype. So ನಾವು H T M L ಪೇಜಸ್ನ create ಮಾಡಿ ಜಾವಾ ಜೊತೆಗೆ ಇಂಟಿಗ್ರೇಟ್ ಮಾಡ್ಬೋದು, ಸ್ಪ್ರಿಂಗ್ ಫ್ರೇಮ್ವರ್ಕ್ ಜೊತೆಗೆ ಇಂಟಿಗ್ರೇಟ್ ಮಾಡ್ಬೋದು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ನಮಗೀಗೇನು ಈ ಡಿಪೆಂಡೆನ್ಸಿ ಬೇಕು ಅಷ್ಟೇ. ಅದಕ್ಕೋಸ್ಕರ ಏನು ಮಾಡೋಣ ಅಂತಂದರೆ ಜಸ್ಟ್ ಎಕ್ಸ್ಪ್ಲೋರ್ ಅಂತ ಕ್ಲಿಕ್ ಮಾಡಿರಿ. ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ನೀವು ನೋಡ್ಬೋದು ಇಲ್ಲಿ ನಮಗೆ ಆ ಡಿಪೆಂಡೆನ್ಸಿ ಇದೆ. ಓಕೆನಾ? Spring boot starter Thymeleaf ಅಂತಿದೆ ಅಲ್ಲ, ಈ ಡಿಪೆಂಡೆನ್ಸಿ ಇದು ಪ್ರೀವಿಯಸ್ಲಿ ಆ್ಯಡ್ ಮಾಡಿರೋ ಡಿಪೆಂಡೆನ್ಸಿ. ನಮಗೆ ಈ ಡಿಪೆಂಡೆನ್ಸಿ ಬೇಡ. ಓಕೆನಾ? ಹಾಗೆಯೇ ಇನ್ನೊಂದು ಡಿಪೆಂಡೆನ್ಸಿ ಇದೆ, ಟೆಸ್ಟ್ ಡಿಪೆಂಡೆನ್ಸಿ ಅಂತ, ಇದು ಕೂಡ ನಮಗೆ ಬೇಡ. ನಮಗೆ ಬೇಕಾಗಿರೋದು ಜಸ್ಟ್ Thymeleaf dependency. ಅದನ್ನಷ್ಟೇ ಕಾಪಿ ಮಾಡ್ಕೊತೀನಿ. ಕಾಪಿ ಮಾಡಿಕೊಂಡು ಇದನ್ನು ಕ್ಲೋಸ್ ಮಾಡ್ತೀನಿ. ಈಗ ಇಂಟೆಲಿಜೆ ಐಡಿಯಾಗೆ ಹೋಗೋಣ. ಇಲ್ಲೇನು ಮಾಡೋಣ ಅಂತಂದರೆ ಪ್ರಾಜೆಕ್ಟ್ ಎಕ್ಸ್ಪ್ಲೋರರ್ನ ಓಪನ್ ಮಾಡಿ ಇಲ್ಲಿ pom dot X M L ಅಂತ ಇರುತ್ತೆ. ಸೊ ಇದೇ dependency management tool, Maven dependency management tool ಅಂತ ಏನು ಡಿಸ್ಕಸ್ ಮಾಡ್ತಿದ್ವಲ್ಲ, ಈ ಒಂದು ಫೈಲಲ್ಲೇ ನಾವು ಎಲ್ಲ ಡಿಪೆಂಡೆನ್ಸೀಸ್ನು ಆ್ಯಡ್ ಮಾಡ್ತೀವಿ. ಓಕೆನಾ? ಇದು ನಾನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು ಜಾವಾ ವರ್ಷನ್ ಯಾವ್ದು ಯೂಸ್ ಮಾಡ್ತಿದ್ವಲ್ಲ ಆ ಡೀಟೇಲ್ಸ್ ಇದೆ. ಅದೇ ರೀತಿ ನೀವು ಸ್ವಲ್ಪ ಮೇಲೆ ಹೋದ್ರಿ ಅಂತಂದರೆ ನಾವು ಪ್ರಾಜೆಕ್ಟ್ ಮೆಟಾ ಡೇಟಾ ಏನು ಎಂಟರ್ ಮಾಡಿದ್ವಲ್ಲ, group I D, artifact I D, versions ಆಗಿರ್ಬೋದು, ಪ್ರಾಜೆಕ್ಟ್ ನೇಮ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್, ಎಲ್ಲ ಇನ್ಫಾರ್ಮೇಷನ್ಸು ಈ ಒಂದು ಫೈಲಲ್ಲಿದೆ. ಓಕೆನಾ? ಅದೇ ರೀತಿ ನೀವು ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಇಲ್ಲಿ ಡಿಪೆಂಡೆನ್ಸೀಸ್ ಅಂತ ಒಂದು ಸೆಕ್ಷನ್ ಇದೆ. ಅದರೊಳಗಡೆ ನಾವು ಇಂಡಿವಿಜುವಲ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತಾ ಹೋಗ್ತೀವಿ. ಪ್ರೀವಿಯಸ್ಲಿ ಆ್ಯಡ್ ಮಾಡಿರೋ ಡಿಪೆಂಡೆನ್ಸಿ ಇಲ್ಲಿ ಪ್ರೆಸೆಂಟ್ ಇದೆ ನೋಡಿ, ವೆಬ್ ಡಿಪೆಂಡೆನ್ಸಿ. ಹಾಗೆಯೇ ಇದನ್ನು ಈ ಡಿಪೆಂಡೆನ್ಸಿ ನಾವು ಆ್ಯಡ್ ಮಾಡಿಲ್ಲ, ಬಟ್ ಬೈ ಡಿಫಾಲ್ಟಾಗಿ ನಾವು ಆ ಪ್ರಾಜೆಕ್ಟ್ನ ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಸ್ಪ್ರಿಂಗ್ ಫ್ರೇಮ್ವರ್ಕೆ ಈ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಿದೆ. ಅದೇ ರೀತಿ ಇನ್ನೊಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡ್ತೀವಿ. ಸೊ ನಾವು ಡಿಪೆಂಡೆನ್ಸಿನ ಎಲ್ಲ ಆ್ಯಡ್ ಮಾಡಬೇಕು. ಈ ಡಿಪೆಂಡೆನ್ಸೀಸ್ ಅನ್ನೋ ಒಂದು ಟ್ಯಾಗ್ ಇದೆಯಲ್ಲ, ಇದ್ರ ಮಧ್ಯದಲ್ಲಿ ನಾವು ಆ್ಯಡ್ ಮಾಡ್ತೀವಿ. ಓಕೆನಾ? ಇಲ್ಲಿ ಆ್ಯಡ್ ಮಾಡ್ತೀನಿ. ಓಕೆನಾ? ಸಿ ಆ್ಯಡ್ ಮಾಡಿದ ಮೇಲೆ ನಾವು ಅದನ್ನು ಮೇವನಿಗೆ ಹೇಳಬೇಕು, ಓಕೆ ನಾನು ಹೊಸ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀನಿ, ಈ ಒಂದು ಡಿಪೆಂಡೆನ್ಸೀಸ್ನ ನೀನು ಡೌನ್ಲೋಡ್ ಮಾಡು. ಓಕೆನಾ? ಈ ಡಿಪೆಂಡೆನ್ಸೀಸ್ ಎಲ್ಲಿರುತ್ತಪ್ಪ ಅಂತಂದರೆ ಒಂದು ರಿಮೋಟ್ ರೆಪಾಸಿಟರಿ ಇರುತ್ತೆ, ಯಾವುದೋ ಒಂದು ಇಂಟರ್ನೆಟ್ಟಲ್ಲಿ ಒಂದು ವೆಬ್ಸೈಟಲ್ಲಿ ಪ್ರೆಸೆಂಟ್ ಆಗಿರುತ್ತೆ. ಈ ಡಿಪೆಂಡೆನ್ಸಿನ ಯೂಸ್ ಮಾಡಿಕೊಂಡು ನಾವು ಎಲ್ಲ ಒಂದು ಲೈಬ್ರರೀಸ್ನು ಡೌನ್ಲೋಡ್ ಮಾಡಬೇಕು, ಎಲ್ಲ ಜಾರ್ಸ್ನು ಡೌನ್ಲೋಡ್ ಮಾಡಬೇಕು. ಅದಕ್ಕೆ ನಾವು ಮೇವನ್ನಿಗೆ ಹೇಳಬೇಕು ಎಲ್ಲ ಡಿಪೆಂಡೆನ್ಸೀಸ್ನ ಡೌನ್ಲೋಡ್ ಮಾಡ್ಕೊ, ಹೊಸ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ನಮಗೆ ಇಲ್ಲೊಂದು ಆಪ್ಷನ್ ಇರುತ್ತೆ. ಓಕೆನಾ? ರೈಟ್ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಮೇವನ್ ಅಂತ ಒಂದು ಆಪ್ಷನ್ ಇತ್ತು. ಓಕೆನಾ? ಅದನ್ನು ನೀವು ಎಕ್ಸ್ಪಾಂಡ್ ಮಾಡಿದ್ರಿ ಅಂತಂದರೆ ಇಲ್ಲಿ ಲೈಫ್ ಸೈಕಲ್ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ clean, compile, test, verify, install ಅಂತೆಲ್ಲ ಇದೆ. ಓಕೆನಾ? ಅದೇ ರೀತಿ ಪ್ಲಗಿನ್ ಡಿಪೆಂಡೆನ್ಸೀಸ್ ಅಂತ ಇದೆ. ಸೊ ನಾನೇನು ಮಾಡ್ತೀನಿ, ಜಸ್ಟ್ ಇನ್ಸ್ಟಾಲ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡ್ತೀನಿ. ಇದನ್ನು ನೀವು ಡಬಲ್ ಕ್ಲಿಕ್ಕಾದ್ರು ಮಾಡ್ಬೋದು, ಅಥವಾ ಇಲ್ಲಿ ರನ್ ಮೇವನ್ ಬಿಲ್ಡ್ ಅಂತ ಇದೆ, ಅದನ್ನಾದರೂ ಕ್ಲಿಕ್ ಮಾಡ್ಬೋದು. ಸೊ ನಾನು ಅದನ್ನು ರನ್ ಮೇವನ್ ಬಿಲ್ಡ್ ಅಂತ ಮಾಡ್ತೀನಿ. ಇದೇನು ಮಾಡುತ್ತೆ, ಆಟೋಮ್ಯಾಟಿಕಲಿ ಎಲ್ಲ ಡಿಪೆಂಡೆನ್ಸೀಸ್ಗಳನ್ನ ಡೌನ್ಲೋಡ್ ಮಾಡುತ್ತೆ. ಓಕೆನಾ? ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ depending upon your internet speed, but just wait ಮಾಡಿರಿ, ನಿಮಗೆ ಕೊನೆಗೆ ಬಿಲ್ಡ್ ಸಕ್ಸಸ್ ಅಂತ ಬರುತ್ತೆ. ಬಿಲ್ಡ್ ಫೇಲ್ಯೂರ್ ಅಂತ ಬಂತು ಅಂತಂದರೆ ಏನೋ ಮಿಸ್ ಆಗಿದೆ, ಮೇ ಬಿ ಇಂಟರ್ನೆಟ್ಟಿಂದ ಕರೆಕ್ಟಾಗಿ ಡೌನ್ಲೋಡ್ ಆಗಿರಲ್ಲ, ಇನ್ನೊಂದು ಸಲ ಟ್ರೈ ಮಾಡಿರಿ, ಡೌನ್ಲೋಡ್ ಆಗುತ್ತೆ. ಓಕೆನಾ? ಸೊ ನಾನೀಗ ಬಿಲ್ಡ್ ಮಾಡಿದ್ದೀನಿ, ಎಲ್ಲ ಡಿಪೆಂಡೆನ್ಸೀಸ್ಗಳು ಡೌನ್ಲೋಡ್ ಆಗಿದೆ, ಅಂದರೆ ಹೊಸದಾಗಿ ಆ್ಯಡ್ ಮಾಡಿರೋ ಡಿಪೆಂಡೆನ್ಸೀಸ್ಗಳೆಲ್ಲ ಡೌನ್ಲೋಡ್ ಆಗಿದೆ. ಓಕೆನಾ? ಇದಿಷ್ಟು ಆ್ಯಡ್ ಮಾಡಿದ್ದಾಯಿತು. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ನಾವೊಂದು ಕ್ಲಾಸ್ನ ಕ್ರಿಯೇಟ್ ಮಾಡಬೇಕು. ಸೊ ಈಗೇನು ಮಾಡೋಣ ಅಂತಂದರೆ next demo application dot Java ಇದೆಯಲ್ಲ, ಅಲ್ಲಿಗೆ ಹೋಗೋಣ. ಅದು ಹಾಗೇ ಇರಲಿ, ಪ್ರಾಜೆಕ್ಟ್ ಎಕ್ಸ್ಪ್ಲೋರನ್ನು ಓಪನ್ ಮಾಡಿರಿ. ನೆಕ್ಸ್ಟ್ ಏನು ಮಾಡೋಣ, ಒಂದು ಜಾವಾ ಫೈಲ್ನ ಕ್ರಿಯೇಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಏನು ಹೇಳಿದ್ದೆ, ಒಂದು ಹೆಚ್ ಟಿ ಎಮ್ ಎಲ್ ಫೈಲ್ನ ಕ್ರಿಯೇಟ್ ಮಾಡಬೇಕು. ಓಕೆನಾ? ನಾವು ಯಾಕಂದರೆ ವೆಬ್ ಪೇಜಲ್ಲಿ ಒಳಗಡೆ ನಾವು ಹಲೋ ವರ್ಲ್ಡ್ನ ಡಿಸ್ಪ್ಲೇ ಮಾಡೋದಾಗಿರೋದ್ರಿಂದ ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಬೇಕು. ಸಿ, ನಾವು Thymeleaf template ಲೈಬ್ರರಿನ ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಎಲ್ಲ ಹೆಚ್ ಟಿ ಎಮ್ ಎಲ್ ಫೈಲ್ಸ್ನು ನಾವು ಟೆಂಪ್ಲೇಟ್ಸ್ ಅನ್ನೋ ಫೋಲ್ಡರ್ ಒಳಗಡೆ ಕ್ರಿಯೇಟ್ ಮಾಡ್ತೀವಿ. ಅದೆಲ್ಲಿರುತ್ತೆ, ಸೋರ್ಸ್ ಒಳಗಡೆಗೆ ಮೇನ್ ಅಂತಿರುತ್ತೆ, ಮೇನ್ ಒಳಗಡೆಗೆ ಜಾವಾ ಮತ್ತು ರಿಸೋರ್ಸಸ್ ಸೆಕ್ಷನ್ ಇದೆ. ಆ ರಿಸೋರ್ಸಸ್ ಸೆಕ್ಷನ್ ಒಳಗಡೆಗೆ ಸ್ಟ್ಯಾಟಿಕ್ ಮತ್ತು ಟೆಂಪ್ಲೇಟ್ಸ್ ಫೋಲ್ಡರ್ ಇರುತ್ತೆ. ಆ ಟೆಂಪ್ಲೇಟ್ಸ್ ಅನ್ನೋ ಫೋಲ್ಡರ್ ಒಳಗಡೆಗೆ ನಾವು ಹೆಚ್ ಟಿ ಎಮ್ ಎಲ್ ಫೈಲ್ನ ಕ್ರಿಯೇಟ್ ಮಾಡ್ತೀವಿ. ಸೊ ರೈಟ್ ಕ್ಲಿಕ್ ಮಾಡಿಬಿಟ್ಟು H T M L file ಅಂತ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೀವು ಏನಾದರೂ ಹೆಚ್ ಟಿ ಎಮ್ ಎಲ್ ಫೈಲ್ನ ಕ್ರಿಯೇಟ್ ಮಾಡ್ಬೋದು. ನಾನೇನು ಮಾಡ್ತೀನಿ, hello dot H T M L ಅಂತ ಕೊಡ್ತೀನಿ. ಎಂಟರ್ ಮಾಡಿರಿ. ನಾನು ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಸೊ ಹಾಗೆಯೇ ಫಾಂಟ್ ಕೂಡ ಇನ್ಕ್ರೀಸ್ ಮಾಡ್ತೀನಿ. ಓಕೆನಾ? ಸೊ ನಾನು ಮುಂಚೆಗೆ ಹೇಳ್ದಂಗೆ ಒಂದು H T M L web ಪೇಜಲ್ಲಿ ಏನಿರುತ್ತೆ, ಹೆಡ್ ಇರುತ್ತೆ, ಹಾಗೆ ಬಾಡಿ ಇರುತ್ತೆ. ಹೆಡ್ಡಲ್ಲಿ ನೋಡ್ಬೋದು ಟೈಟಲ್ ಇದೆ, ಹಾಗೆ ನೀವು ಲೋಗೋ ಅದನ್ನೆಲ್ಲ ಆ್ಯಡ್ ಮಾಡ್ಬೋದು. ಬಟ್ ಅದೆಲ್ಲ ನಮಗೇನು ನೆಸೆಸರಿ ಇಲ್ಲ. ಜಸ್ಟ್ ಬಾಡಿ ಒಳಗಡೆಗೆ ಒಂದು ಪ್ಯಾರಾಗ್ರಾಫ್ ಎಲಿಮೆಂಟ್ನ ಆ್ಯಡ್ ಮಾಡೋಣ, ಪ್ಯಾರಾಗ್ರಾಫ್ ಎಚ್ ಟಿ ಎಮ್ L ಎಲಿಮೆಂಟ್ನ add ಮಾಡೋಣ. ಸೊ ನೀವು ಪಿ ಅಂತ ಟೈಪ್ ಮಾಡಿ ಟ್ಯಾಬ್ ಹೊಡೆದ್ರಿ ಅಂತಂದರೆ ಇಂಟೆಲಿಜೆ ಐಡಿಯಾದಲ್ಲಿ ಒಂದು ಪ್ಯಾರಾಗ್ರಾಫ್ ಟ್ಯಾಗ್ ಕ್ರಿಯೇಟ್ ಆಗುತ್ತೆ. ಸೊ ಇದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದರೆ ಹೆಚ್ ಟಿ ಎಮ್ ಎಲ್ಲಿ Tags ಕರಿತೀವಿ. ಪ್ರತಿಯೊಂದು ಹೆಚ್ ಟಿ ಎಮ್ ಎಲ್ ಎಲಿಮೆಂಟಿಗೂ ಓಪನಿಂಗ್ ಟ್ಯಾಗು ಮತ್ತು ಕ್ಲೋಸಿಂಗ್ ಟ್ಯಾಗ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇದು ಓಪನಿಂಗ್ ಟ್ಯಾಗು, ಇದು ಕ್ಲೋಸಿಂಗ್ ಟ್ಯಾಗು. ಕೆಲವೊಂದೊಂದು ಟ್ಯಾಗ್ಸ್ಗಳಿಗೆ ಕ್ಲೋಸಿಂಗ್ ಟ್ಯಾಗ್ ಇರಲ್ಲ, ಅದಕ್ಕೆ ಸೆಲ್ಫ್ ಕ್ಲೋಸಿಂಗ್ ಟ್ಯಾಗ್ಸ್ ಅಂತ ಕರಿತೀವಿ. But majority of the H T M L ಎಲಿಮೆಂಟ್ಸಿಗೆ opening ಮತ್ತು ಕ್ಲೋಸಿಂಗ್ ಇದ್ದೇ ಇರುತ್ತೆ. ಇವೆರಡರ ಮಧ್ಯೆ ನಾವು ಟೆಕ್ಸ್ಟ್ನ ಡಿಸ್ಪ್ಲೇ ಮಾಡ್ತೀವಿ. ಓಕೆನಾ? So for example hello world ಅಂತ ಟೈಪ್ ಮಾಡ್ತೀನಿ, ಜಸ್ಟ್ ಸೇವ್ ಮಾಡಿರಿ ಅಷ್ಟೇ. ನಾನೀಗ H T M L template ಇಂಜಿನ್ನ create ಮಾಡಿದ್ದೀನಿ, ಅಂದರೆ Thymeleaf use ಮಾಡಿಕೊಂಡು ಒಂದು ಹೆಚ್ ಟಿ ಎಮ್ ಎಲ್ ಟೆಂಪ್ಲೇಟ್ನ ಕ್ರಿಯೇಟ್ ಮಾಡಿದ್ದೀನಿ. ಓಕೆನಾ? ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಪ್ರಾಜೆಕ್ಟ್ ಎಕ್ಸ್ಪ್ಲೋರನ್ನು ಓಪನ್ ಮಾಡೋಣ. ಈಗ ನಾವೇನು ಮಾಡಬೇಕು, local host eight zero eight ಜೀರೋಗೆ ಹೋದಾಗ ನಮಗೆ ಈ ಹಲೋ ವರ್ಲ್ಡ್ ಅನ್ನೋದು ಡಿಸ್ಪ್ಲೇ ಆಗಬೇಕು. ಇದನ್ನು ನಾವು ಜಾವಾ ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳಬೇಕು. ನಾನು ಆಲ್ರೆಡಿ ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ. Local host eight zero eight zero ಅನ್ನೋ you are ಎಲ್ಲಿಗೆ ಯಾರಾದರೂ ವಿಸಿಟ್ ಮಾಡಿದಾಗ ನೀನು ಹಲೋ ವರ್ಲ್ಡ್ ಅನ್ನೋ ಒಂದು ಟೆಕ್ಸ್ಟ್ನ ಡಿಸ್ಪ್ಲೇ ಮಾಡು. ಬೇಸಿಕಲಿ ಈ ಒಂದು ಟೆಂಪ್ಲೇಟ್ನ ನೀನು ರೆಂಡರ್ ಮಾಡು ಅಂತ ನಾವು ಹೇಳಬೇಕು, ಹೌದಾ? ಸೊ ಅದನ್ನು ನಾವೇನು ಮಾಡ್ತೀವಪ್ಪ ಅಂತಂದರೆ ಒಂದು ಜಾವಾ ಫೈಲ್ ಕ್ರಿಯೇಟ್ ಮಾಡಬೇಕು ಅದಕ್ಕೆ. ಓಕೆನಾ? ಒಂದು ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡೋಣ.
ನಾವೇನು ಮಾಡಬೇಕು ಅಂತಂದರೆ ಈ ಒಂದು ಏನು ಡಿಫಾಲ್ಟ್ ಪ್ಯಾಕೇಜ್ ಇದೆಯಲ್ಲ, ಈ ಪ್ಯಾಕೇಜ್ ಒಳಗಡೆಗೆ ನಾವು ಕ್ಲಾಸಸ್ನ ಕ್ರಿಯೇಟ್ ಮಾಡಬೇಕು. ಐದರ್ ಈ ಪ್ಯಾಕೇಜ್ ಒಳಗಡೆ ಕ್ರಿಯೇಟ್ ಮಾಡಬೇಕು, ಇಲ್ಲ ಅಂತಂದರೆ ಇನ್ನೊಂದು ಪ್ಯಾಕೇಜ್ನ ಕ್ರಿಯೇಟ್ ಮಾಡಿ ಆ ಪ್ಯಾಕೇಜ್ ಒಳಗಡೆಗೆ ನಾವು ಆ್ಯಡ್ ಮಾಡ್ಬೋದು. ಬಟ್ ಫಾರ್ ಸಿಂಪ್ಲಿಸಿಟಿ ಸೇಕಿಗೆ, ಟೆಸ್ಟಿಂಗ್ ಪರ್ಪಸಿಗೆ ಏನು ಮಾಡೋಣ ಅಂತಂದರೆ ಈ ಒಂದು ಪ್ಯಾಕೇಜ್ ಒಳಗಡೆನೆ ನಾನು ಇನ್ನೊಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ. ಓಕೆನಾ? ಜಸ್ಟ್ ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ. ಇದಕ್ಕೆ ನಾನು ಏನು ಕೊಡ್ತೀನಿ, ಹಲೋ ಅಂತ ಕೊಡ್ತೀನಿ. ಸೊ ನಾವೀಗ ಕ್ರಿಯೇಟ್ ಮಾಡ್ತಿರೋ class controller class. Controller class ಅಂದರೆ ಏನು? ಓಕೆನಾ? ನೇಮ್ ಸಜೆಸ್ಟ್ ಮಾಡ್ದಂಗೆ ಅದು ಒಂದು ಅಪ್ಲಿಕೇಶನ್ನ ಫ್ಲೋನ ಕಂಟ್ರೋಲ್ ಮಾಡುತ್ತೆ. ಓಕೆನಾ? ನಾವು ಯಾವುದೇ ಒಂದು you are ಎಲ್ನ ಯಾವುದೇ ಒಂದು you are ಎಲ್ಲಿಗೆ ವಿಸಿಟ್ ಮಾಡ್ತೀವಲ್ಲ ವೆಬ್ ಪೇಜಸಲ್ಲಿ, ಎಷ್ಟೊಂದು you are else ಇರುತ್ತೆ. ಅಬೌಟ್ ಅಸ್ ಸೆಕ್ಷನ್ ಇರುತ್ತೆ, ಕಾಂಟ್ಯಾಕ್ಟ್ ಅಸ್ ಪೇಜ್ ಇರುತ್ತೆ, ಪ್ರಾಡಕ್ಟ್ಸ್ ಪೇಜ್ ಇರುತ್ತೆ, ಡಿಫ್ರೆಂಟ್ ಹೋಮ್ ಪೇಜ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ವೆಬ್ ಪೇಜಸ್ ಇರುತ್ತೆ. ಆ ಪ್ರತಿಯೊಂದು ವೆಬ್ ಪೇಜ್ ಓಪನ್ ಮಾಡಿದಾಗಲೂ ಒಂದು different U R L generate ಆಗುತ್ತೆ, ಹೌದಾ? ಫಾರ್ ಎಕ್ಸಾಂಪಲ್ ಹೋಮಿಗೆ ಸ್ಲ್ಯಾಶ್ ಹೋಮ್ ಅಂತಿರುತ್ತೆ, ಅಬೌಟಸಿಗೆ ಸ್ಲ್ಯಾಶ್ ಅಬೌಟಸ್ ಅಂತಿರುತ್ತೆ, ಕಾಂಟ್ಯಾಕ್ಟಸಿಗೆ ಸ್ಲ್ಯಾಶ್ ಕಾಂಟ್ಯಾಕ್ಟಸ್ ಅಂತಿರುತ್ತೆ. ಸೊ ಪ್ರತಿಯೊಂದು you are L visit ಆದಾಗ್ಲೂ ಒಂದು ಜಾವಾ ಮೆಥಡ್ ಕಾಲ್ ಆಗುತ್ತೆ. ಓಕೆನಾ? ಆ ಮೆಥಡಿಗೆ ಆ ಮೆಥಡ್ ಒಳಗಡೆಗೆ ನಾವು ಹೇಳಬೇಕು, ಓಕೆನಾ, ಯೂಸರು ಅಬೌಟಸ್ ಪೇಜಿಗೆ ಹೋಗಿದ್ದಾನೆ, ಅಬೌಟಸ್ ಪೇಜ್ನ ರೆಂಡರ್ ಮಾಡು. ಯೂಸರು ಕಾಂಟ್ಯಾಕ್ಟಸ್ ಪೇಜಿಗೆ ಹೋಗಿದ್ದಾನೆ, ಕಾಂಟ್ಯಾಕ್ಟಸ್ ಪೇಜ್ನ ರೆಂಡರ್ ಮಾಡು. ಯೂಸರು ಹೋಮ್ ಪೇಜಿಗೆ ಹೋಗಿದ್ದಾನೆ, ಹೋಮ್ ಪೇಜ್ನ ರೆಂಡರ್ ಮಾಡು ಅಂತ ನಾವು ಜಾವಾಗೆ ಫ್ರೇಮ್ವರ್ಕಿಗೆ ಹೇಳಬೇಕು, ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ. ಸೊ ಅದಕ್ಕೋಸ್ಕರ ನಾವು ಒಂದು ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡಿ ಅದರೊಳಗಡೆಗೆ ಡಿಫ್ರೆಂಟ್ ಮೆಥಡ್ಸ್ನ ಕ್ರಿಯೇಟ್ ಮಾಡ್ತೀವಿ. ಅದರಲ್ಲಿ controller class is the important class. ಅದೇ ಅದೇ ಆ ಎಂಟೈರ್ ಅಪ್ಲಿಕೇಶನ್ನ ಫ್ಲೋ ಆಫ್ ಕಂಟ್ರೋಲ್ನ ಮೇಂಟೈನ್ ಮಾಡೋದೇ ಆ Controller Class. ಅದರೊಳಗಡೆ ನಾವು ಎಲ್ಲ you are ಎಲ್ಸ್ನ ನಾವು ಕಾನ್ಫಿಗರ್ ಮಾಡಿರ್ತೀವಿ. ಅಂದರೆ ಸ್ಲ್ಯಾಶ್ ಕಾಂಟ್ಯಾಕ್ಟರ್ಸಿಗೆ ಏನಾಗಬೇಕು, ಸ್ಲ್ಯಾಶ್ ಅಬೌಟರ್ಸಿಗೆ ಏನಾಗಬೇಕು, ಸ್ಲ್ಯಾಶ್ ಹೋಮಿಗೆ ಏನಾಗಬೇಕು, ಸ್ಲ್ಯಾಶ್ ಪ್ರಾಡಕ್ಟ್ಸಿಗೆ ಏನಾಗಬೇಕು ಅಂತ ಎಲ್ಲದನ್ನು ಆ ಕಂಟ್ರೋಲರ್ ಕ್ಲಾಸಲ್ಲಿ ಬರಿತೀವಲ್ಲ ನಾವು, ಅದಕ್ಕೆ ಅದನ್ನು ನಾವು ಕಂಟ್ರೋಲರ್ ಕ್ಲಾಸ್ ಅಂತ ಕರಿತೀವಿ. ಸೊ ನಾವು ಕೂಡ ಈಗ ಒಂದು ಕಂಟ್ರೋಲರ್ ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ನೀವು ಕ್ಲಾಸ್ ಕ್ರಿಯೇಟ್ ಮಾಡಬೇಕಾದ್ರೆ ಕ್ಲಾಸಿಗೆ ಏನಾದರೂ ನೇಮ್ ಕೊಡ್ಬೋದು, ಬಟ್ ಕೆಲವೊಂದು ಬೆಸ್ಟ್ ಪ್ರಾಕ್ಟೀಸಸ್ ಇರ್ತವೆ. ನೀವೊಂದು ಪ್ರೊಫೆಷನಲ್ ಅಥವಾ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀರಾ, ಒಂದು ವೆಬ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದರೆ ಕೆಲವೊಂದು ಸ್ಟ್ಯಾಂಡರ್ಡ್ಸ್ ಇರ್ತವೆ, ಅದನ್ನು ನೀವು ಫಾಲೋ ಮಾಡಬೇಕು. ಅದಕ್ಕೆ ನಾವು ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಕರಿತೀವಿ. ಸೊ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ಹಲೋ ಕಂಟ್ರೋಲರ್ ಅಂತ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ, ಹಲೋ ಕಂಟ್ರೋಲರ್. ಸೊ ನಾವು ಬೇರೆ ಯಾರೇ ಡೆವಲಪರ್ ಬಂದು ಈ ಕ್ಲಾಸ್ನ ನೋಡಿದಾಗ ಅವ್ನಿಗೆ ಗೊತ್ತಾಗುತ್ತೆ, ಓಕೆ ಅಪ್ಪ ಇದು ಕಂಟ್ರೋಲರ್ ಕ್ಲಾಸ್ ಅಂತ ಹೇಳಿ, ಹೌದಾ? ಸೊ ಅದಕ್ಕೋಸ್ಕರ ನಾವು ಕಂಟ್ರೋಲರ್ ಅಂತ ಸಫಿಕ್ಸ್ ಆಗಿ ಆ್ಯಡ್ ಮಾಡ್ತೀವಿ. ಹಲೋ ಅನ್ನೋದು ನಿಮಗೆ ಬಿಟ್ಟಿದ್ದು, ನೀವೇನಾದರೂ ಕೊಡ್ಬೋದು. ಸೊ ನಾನಿಲ್ಲಿ ಹಲೋ ಅಂತ Hello World display ಮಾಡುತ್ತಿರೋದ್ರಿಂದ ಹಲೋ ಕಂಟ್ರೋಲರ್ ಅಂತ ಕೊಟ್ಟಿದ್ದೀನಿ. ಹಲೋ ಕಂಟ್ರೋಲರ್ ಜಸ್ಟ್ ಎಂಟರ್ ಮಾಡಿರಿ, ಆ ಒಂದು ಕ್ಲಾಸ್ ಕ್ರಿಯೇಟ್ ಆಗುತ್ತೆ ಇಲ್ಲಿ. ನಾನು ಅದನ್ನು ಜಸ್ಟ್ ಫಾಂಟ್ ಇನ್ಕ್ರೀಸ್ ಮಾಡ್ತೀನಿ. ಓಕೆ, ಸೊ ಇದಾದಮೇಲೆ ಏನು ಮಾಡಬೇಕು, ಫಸ್ಟ್ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ನಾನು ಮುಂಚೆ ಹೇಳ್ದಂಗೆ ಪ್ರತಿಯೊಂದೊಂದು you are ಎಲ್ಲಿಗೂ ನಾನು ಮೆಥಡ್ನ ಬರ್ದಿರ್ತೀವಿ, ಹೌದಾ? ಒಂದು ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಜಸ್ಟ್ ನಾರ್ಮಲ್ ನಾವು ಕೋರ್ ಜಾವಾದಲ್ಲಿ ಯಾವ ರೀತಿ ಮೆಥಡ್ಸ್ನ ಕ್ರಿಯೇಟ್ ಮಾಡ್ತಿದ್ವಲ್ಲ ಅದೇ ರೀತಿ ಅದೇ ರೀತಿ ಒಂದು ಮೆಥಡ್ಸ್ನ ಕ್ರಿಯೇಟ್ ಮಾಡ್ತೀವಿ. ಪಬ್ಲಿಕ್, ನಾನು ಈ ಮೆಥಡಲ್ಲಿ ಸ್ಟ್ರಿಂಗ್ನ ರಿಟರ್ನ್ ಮಾಡ್ತೀನಿ. ನಾನು ಮುಂಚೆಗೆ ಹೇಳ್ದಂಗೆ ನಿಮಗೆ ಬೇಸಿಕ್ಸ್ ಜಾವಾ ಸ್ವಲ್ಪ ಗೊತ್ತಿರಬೇಕು, ಓಕೆನಾ? ಬೇಸಿಕಲಿ ನಾವು ಇಲ್ಲಿ ಏನು ರಿಟರ್ನ್ ಮಾಡ್ತೀವಪ್ಪ ಅಂತಂದರೆ, ಈ ಒಂದು ಮೆಥಡ್ ಎಕ್ಸಿಕ್ಯೂಟ್ ಆದಾಗ ನಾವು ಒಂದು ಟೆಂಪ್ಲೇಟ್ನ ರೆಂಡರ್ ಮಾಡ್ತಿದ್ದೀವಿ, ಒಂದು ವೆಬ್ ಪೇಜ್ನ ರೆಂಡರ್ ಮಾಡ್ತಿದ್ದೀವಿ. ಸೊ ನಾವು ಸ್ಪ್ರಿಂಗ್ ಫ್ರೇಮ್ ವರ್ಕಿಗೆ ಆ ಒಂದು ವೆಬ್ ಪೇಜಿನ ಹೆಸರನ್ನ ಹೇಳಬೇಕು. ನಾವೇನು ಕ್ರಿಯೇಟ್ ಮಾಡಿದ್ದೀವಿ, hello dot H T M L ಅಂತ ಕ್ರಿಯೇಟ್ ಮಾಡಿದ್ವಿ. ಸೊ ಹಲೋ ಅನ್ನೋದಿಲ್ಲಿ ಸ್ಟ್ರಿಂಗ್, ಹೌದಾ? ಸೊ ಆ ಒಂದು ನೇಮ್ನ ನಾವು ರಿಟರ್ನ್ ಮಾಡೋದು ಮಾಡಬೇಕಾಗಿರೋದ್ರಿಂದ ನಾವು ರಿಟರ್ನ್ ಟೈಪ್ ಸ್ಟ್ರಿಂಗ್ ಅಂತ ಕೊಡ್ತೀವಿ, ಓಕೆನಾ? Most of the times controller ಕ್ಲಾಸಸ್ಸಲ್ಲಿ return type ಯಾವಾಗಲೂ ಸ್ಟ್ರಿಂಗ್ ಆಗಿರುತ್ತೆ. ಓಕೆ, ಪಬ್ಲಿಕ್ ಸ್ಟ್ರಿಂಗ್ ನಾನೇನು ಮಾಡ್ತೀನಿ ಇಲ್ಲಿ ಶೋ ಹಲೋ ಪೇಜ್, ಓಕೆನಾ? ನಾವು ನೋಡ್ರಿ ಮೆಥಡ್ ನೇಮ್ನ ಯಾವ ಥರ ಕ್ರಿಯೇಟ್ ಮಾಡ್ತಿದ್ದೀನಿ. ಆ ಮೆಥಡ್ ನೇಮ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಶೋ ಹಲೋ ಪೇಜ್ ಅಂದರೆ ಈ ಮೆಥಡ್ ಏನು ಮಾಡುತ್ತಪ್ಪ ಅಂತಂದರೆ ಹಲೋ ಪೇಜ್ನ ಡಿಸ್ಪ್ಲೇ ಮಾಡುತ್ತೆ. ಶೋ ಹಲೋ ಪೇಜ್ ಅಥವಾ ಡಿಸ್ಪ್ಲೇ ಹಲೋ ಪೇಜ್, ಈ ಥರ ಮೀನಿಂಗ್ಫುಲ್ ನೇಮ್ಸ್ನ ಕೊಡ್ತಾ ಹೋಗ್ರಿ. ಅದಾದಮೇಲೆ ನಾನು ಓಪನ್ ಬ್ರಾಕೆಟ್ ಕ್ಲೋಸ್ ಬ್ರಾಕೆಟ್ಸ್, ಓಕೆನಾ? ಇದ್ರ ಒಳಗಡೆಗೆ ನಾನು ಏನು ಮಾಡಬೇಕು, ಜಸ್ಟ್ ಆ ಒಂದು ಟೆಂಪ್ಲೇಟ್ನ ರೆಂಡರ್ ಮಾಡಬೇಕು, ಆ ಟೆಂಪ್ಲೇಟ್ ನೇಮ್ನ ರಿಟರ್ನ್ ಮಾಡಬೇಕು, ಓಕೆನಾ? ಅದಕ್ಕೆ ರಿಟರ್ನ್ ಕೀವರ್ಡ್ ಯೂಸ್ ಮಾಡಿ ನಾನು ಆ ಟೆಂಪ್ಲೇಟ್ ನೇಮ್ನ ಕೊಡ್ತೀನಿ. ಯಾವುದಪ್ಪ ಟೆಂಪ್ಲೇಟ್ ನೇಮು? ಹಲೋ. ಇಲ್ಲಿ ನಾವು hello dot H T M L ಕೊಡೋ ಅವಶ್ಯಕತೆ ಇಲ್ಲ. Dot H T M L automatically ಅದಕ್ಕೆ ಅಪೆಂಡ್ ಆಗುತ್ತೆ. ನಾವು ಜಸ್ಟ್ ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಏನು ಹೇಳಬೇಕಪ್ಪ ಅಂತಂದರೆ ಆ ಒಂದು ಹೆಚ್ ಟಿ ಎಮ್ ಎಲ್ ಪೇಜ್ನ ನೇಮ್ನ ಹೇಳಿದರೆ ಸಾಕು, ಓಕೆನಾ? ರಿಟರ್ನ್ ಹಲೋ, ಓಕೆನಾ? ಇದಾದಮೇಲೆ ನಾವು ಓಕೆ ಇದನ್ನೆಲ್ಲ ಕ್ರಿಯೇಟ್ ಮಾಡಿದ್ವಿ, ಬಟ್ ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳಬೇಕು, ಹೌದಾ? ಸೊ ಈ ಕ್ಲಾಸು Controller Class ಅಂತೇಳಿ, ಅದಕ್ಕೋಸ್ಕರ ನಾವು ಏನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಅನೋಟೇಷನ್ಸ್ ಯೂಸ್ ಮಾಡ್ತೀವಿ. ಅನೋಟೇಷನ್ಸ್ ಅನ್ನೋದು ಜಾವಾದಲ್ಲಿ ಜಾವಾ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ತುಂಬ ಅನೋಟೇಷನ್ಸ್ಗಳನ್ನ ಯೂಸ್ ಮಾಡ್ತೀವಿ. ಅದರಲ್ಲಿ one of the annotation is controller annotation, ಓಕೆನಾ? ನೀವು ನೋಡ್ಬೋದು org dot spring framework dot stereotype package, ಈ ಒಂದು ಪ್ಯಾಕೇಜಿಂದ ಇದನ್ನು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ, ಓಕೆನಾ? ಇದು ಕಂಟ್ರೋಲರ್. ಇದನ್ನು ನಾವೇನಾದ್ರು ಕಂಟ್ರೋಲರ್ ಮಾರ್ಕ್ ಮಾಡಿದ್ವಿ ಅಂತಂದರೆ ಈ ಒಂದು ಕ್ಲಾಸ್ ಒಳಗಡೆಗೆ ನಾವು ಈ ಕ್ಲಾಸು ಕಂಟ್ರೋಲರಾಗಿ ಆ್ಯಕ್ಟ್ ಮಾಡುತ್ತೆ. Controller Class ಅಂದರೆ ಏನು? ಫ್ಲೋ ಆಫ್ the ಅಪ್ಲಿಕೇಶನ್ನ ಈ ಒಂದು ಕ್ಲಾಸಲ್ಲಿ ನಾವು ಕಾನ್ಫಿಗರ್ ಮಾಡಿರ್ತೀವಿ. ಅಂದರೆ ಯಾವ you are ಎಲ್ಗೆ ಯಾವ ಪೇಜ್ ನಾವು ರೆಂಡರ್ ಮಾಡಬೇಕು, ಅಬೌಟ್ ಅಸಿಗೆ ಯಾವ ಪೇಜ್ ರೆಂಡರ್ ಮಾಡಬೇಕು, ಕಾಂಟ್ಯಾಕ್ಟ್ ಅಸಿಗೆ ಯಾವ ಪೇಜ್ ರೆಂಡರ್ ಮಾಡಬೇಕು, ಹೋಮ್ ಪೇಜಿಗೆ ಯಾವುದನ್ನು ರೆಂಡರ್ ಮಾಡಬೇಕು, ಅದನ್ನೆಲ್ಲ ನಾವು ಈ ಕ್ಲಾಸಲ್ಲಿ ಕಾನ್ಫಿಗರ್ ಮಾಡ್ತೀವಿ. ಅದನ್ನು ಕಾನ್ಫಿಗರ್ ಮಾಡಬೇಕು ಅಂತಂದರೆ ನಾವು ಆ ಕ್ಲಾಸನ್ನು ಆ್ಯಡ್ Controller Class ಆಗಿ ನಾವು ಆ್ಯಡ್ ಮಾಡಬೇಕು, ಓಕೆನಾ? ಸೊ ನಾನಿಲ್ಲಿ ಆ್ಯಡ್ ಕಂಟ್ರೋಲರ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ. ಅದೇ ರೀತಿ ಮೆಥಡ್ನ ಬರೆದಿದ್ದೀನಿ. ಈ ಮೆಥಡ್ಡು ನಾನು ಮುಂಚೆಗೆ ಹೇಳ್ದಂಗೆ ಈ ಒಂದು ಹಲೋ ಪೇಜ್ ಯಾವಾಗ ಡಿಸ್ಪ್ಲೇ ಆಗಬೇಕು, ಒಂದು you are L enter ಮಾಡಿದಾಗ, ಹೌದಾ? ಯಾವ you are L? Local host eight zero eight zero, ಆ ಒಂದು that is the root of the U R L, ನಮ್ಮ ಅಪ್ಲಿಕೇಶನ್ನ ರೂಟ್ you are L ಅದು. ಆ you are ಎಲ್ಗೆ ಹೋದಾಗ ನಮಗೆ ಈ ಒಂದು ಪೇಜು ಡಿಸ್ಪ್ಲೇ ಆಗಬೇಕು. ಸೊ ಅದಕ್ಕೋಸ್ಕರ ನಾವೇನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಎರಡು ಬೇಸಿಕ್ಕಾಗಿ ಎರಡು ಮೆಥಡ್ನ ಯೂಸ್ ಮಾಡ್ತೀವಿ. ಒಂದು ಗೆಟ್ ಮೆಥಡ್ ಮತ್ತು ಪೋಸ್ಟ್ ಮೆಥಡ್ ಅಂತೇಳಿ, ಓಕೆನಾ? ಅಂದರೆ ಅದು H T T P methods. ಅದು ನಾವೀಗೇನು ಬ್ರೌಸರಲ್ಲಿ ನಾವೇನೇ ಒಂದು ಬಟನ್ಸ್ ಕ್ಲಿಕ್ ಮಾಡಿದ್ರೂ ಐದರ್ ಗೆಟ್ ಮೆಥಡ್ ಕಾಲ್ ಆಗುತ್ತೆ, ಇಲ್ಲಾಂದರೆ ಪೋಸ್ಟ್ ಮೆಥಡ್ ಕಾಲ್ ಆಗುತ್ತೆ. ಅಂದರೆ H T T P request trigger ಆಗುತ್ತೆ. ಸೊ ಬೇಸಿಕಲಿ ನಾನೇನು ಮಾಡ್ತೀನಪ್ಪ ಅಂತಂದರೆ H T T P get request ಮಾಡ್ತಿದ್ದೀನಿ, ಓಕೆನಾ? ಪೋಸ್ಟ್ ರಿಕ್ವೆಸ್ಟ್ ಯಾವಾಗ ಯೂಸ್ ಮಾಡ್ತೀವಿ ಅಂತ ಹೇಳ್ತೀವಿ, ಬಟ್ ಬೇಸಿಕಲಿ ನಾವೀಗ H T T P get request use ಮಾಡ್ತಿರೋದ್ರಿಂದ ನಾವೇನು ಮಾಡ್ತೀವಿ, ಗೆಟ್ ಮ್ಯಾಪಿಂಗ್ ಅನ್ನೋ ಒಂದು ಅನೋಟೇಷನ್ನ ಯೂಸ್ ಮಾಡ್ತೀವಿ. ಸಿ, ನಾವೊಂದು ಅಪ್ಲಿಕೆ ಈ ಸ್ಪ್ರಿಂಗ್ ಫ್ರೇಮ್ವರ್ಕ್ ಯೂಸ್ ಮಾಡ್ಬೇಕಾದ್ರೆ ಎಷ್ಟೊಂದು ಅನೋಟೇಷನ್ಸ್ನ ಯೂಸ್ ಮಾಡ್ತೀವಿ. ಆ ಎಲ್ಲ ಅನೋಟೇಷನ್ಸ್ನ ಆದಷ್ಟು ನೆನಪಿಟ್ಕೊಳ್ಳೋದಕ್ಕೆ ಟ್ರೈ ಮಾಡಿರಿ. ಸಿ, ನೀವು ಹೆಂಗೆ ನೆನಪಿಟ್ಕೊಳ್ತೀರಾ, ಎಷ್ಟು ನೀವು ಕೋಡ್ ಬರಿತಾ ಹೋಗ್ತಿರಲ್ಲ, ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಿರಲ್ಲ, ಅಷ್ಟು ನಿಮಗೆ ಮೆಮೊರೈಸ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇಂಟರ್ವ್ಯೂಸ್ ಎಲ್ಲ ಕೇಳ್ತಿರ್ತಾರೆ, ಕಂಟ್ರೋಲರ್ ಅನೋಟೇಷನ್ ಅಂದರೆ ಏನು, ಗೆಟ್ ಮ್ಯಾಪಿಂಗ್ ಅನೋಟೇಷನ್ ಅಂದರೆ ಏನು, ಯಾವುದು ಈ ಒಂದು ಅನೋಟೇಷನ್ನ ಯಾವ ಪರ್ಪಸಿಗೆ ಯೂಸ್ ಮಾಡ್ತೀರಾ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಅದು ನಿಮಗೆ ಹೆಂಗೆ ಬರುತ್ತೆ ಅಂತಂದರೆ ಬೈ ಪ್ರಾಕ್ಟೀಸ್. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟು ನಿಮಗೆ ತಲೆಯಲ್ಲಿ ಉಳಿಯುತ್ತೆ, ಓಕೆನಾ? ಸೊ ಗೆಟ್ ಮ್ಯಾಪಿಂಗ್ ಅನೋಟೇಷನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನಾವು ಈ ಒಂದು ಮೆಥಡ್, ಈ ಅನೋಟೇಷನ್ ಬ್ರ್ಯಾಕೆಟ್ಸ್ ಒಳಗಡೆಗೆ ಆ ಅನೋಟೇಷನ್ ಬರೆದ್ಮೇಲೆ ನಾವು ಬ್ರ್ಯಾಕೆಟ್ಸ್ ಓಪನ್ ಮತ್ತು ಬ್ರ್ಯಾಕೆಟ್ ಕ್ಲೋಸ್ ಮಾಡಬೇಕು. ಈ ಒಂದು ಬ್ರ್ಯಾಕೆಟ್ಸ್ ಮತ್ತು ಓಪನ್ ಮತ್ತು ಕ್ಲೋಸ್ ಒಳಗಡೆಗೆ ನಾವು ಕಾನ್ಫಿಗರ್ ಮಾಡಬೇಕು. ಯಾವ you are ಎಲ್ನ ವಿಸಿಟ್ ಮಾಡಿದಾಗ ಈ ಒಂದು ಮೆಥಡ್ ಕಾಲ್ ಆಗಬೇಕು, ಯಾವ you are ಎಲ್ನ ವಿಸಿಟ್ ಮಾಡಿದಾಗ ಈ ಒಂದು ಹಲೋ ಅನ್ನೋ ಒಂದು ಟೆಂಪ್ಲೇಟು ರೆಂಡರ್ ಆಗಬೇಕು, ಓಕೆನಾ? ನಮಗೆ ಸ್ಲ್ಯಾಶ್ ಅಂದರೆ ಸ್ಲ್ಯಾಶ್ ಅನ್ನೋದು ಇಲ್ಲಿ root of the U R L, ನಮ್ಮ ಅಪ್ಲಿಕೇಶನ್ನ ರೂಟ್ you are L ಅದು local host eight zero eight ಜೀರೋದ. So ನಾವಿಲ್ಲಿ local host eight zero eight ಜೀರೋನ ಬರೀ ಅವಶ್ಯಕತೆ ಇಲ್ಲ. Local host colon eight zero eight zero ಈ you are ಎಲ್ಲಿಗೆ ಹೋದಾಗ ನನಗೆ ಡಿಸ್ಪ್ಲೇ ಆಗೋನ ಬರೀ ಅವಶ್ಯಕತೆ ಇಲ್ಲ. ಬೈ ಡಿಫಾಲ್ಟ್ ಆಗಿ ಇದನ್ನು ಆಟೋಮ್ಯಾಟಿಕಲಿ ಅಪ್ ಸ್ಪ್ರಿಂಗ್ ಫ್ರೇಮ್ವರ್ಕ್ಗೆ ತಗೊಳುತ್ತೆ. ಯಾಕಂದರೆ ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಗೊತ್ತಿರುತ್ತೆ ಯಾವ ಒಂದು ಸರ್ವರಲ್ಲಿ ಟಾಮ್ ಕ್ಯಾಟ್ ರನ್ ಆಗ್ತಾ ಇದೆ, ಯೂಸರು ಲೋಕಲಲ್ಲಿ ರನ್ ಮಾಡ್ತಿದ್ದಾನೋ ಎಲ್ಲಿ ರನ್ ಮಾಡ್ತಿದ್ದಾನೆ ಅಂತೇಳಿ. ಸೊ ಇದನ್ನು ಬರೆಯೋ ನೆಸೆಸಿಟಿ ಇರಲ್ಲ. ಇದಾದಮೇಲೆ ಏನಿದೆಯಲ್ಲ ಅದನ್ನು ನಾವು ಬರೀಬೇಕು, that is slash, ಓಕೆನಾ? ನಮಗೆ root of the U R L slash ಆಗಿದೆ, ಓಕೆನಾ? ಈ ಒಂದು you are ಎಲ್ಲಿಗೆ ವಿಸಿಟ್ ಮಾಡಿದಾಗ ನನಗೆ ಹಲೋ ವರ್ಲ್ಡ್ ಅನ್ನೋ ಪೇಜು ರೆಂಡರ್ ಆಗಬೇಕು, ಓಕೆನಾ? ಅದಕ್ಕೆ ನಾವು ಗೆಟ್ ಮ್ಯಾಪಿಂಗ್ ಗೆಟ್ ಮ್ಯಾಪಿಂಗ್ ಅನ್ನೋದಿಲ್ಲಿ ಗೆಟ್ ರಿಕ್ವೆಸ್ಟ್ ನಾವೇನಾದರೂ ಮಾಡ್ತಿದ್ದೀವಿ, ಒಂದು ವೆಬ್ ಬ್ರೌಸರಲ್ಲಿ ನಾವು ಏನೇ ಒಂದು you are L enter ಮಾಡಿ ವಿಸಿಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ H T T P get request ಆಗುತ್ತೆ. ಅದೇ ರೀತಿ ಪೋಸ್ಟ್ ರಿಕ್ವೆಸ್ಟ್ ಕೂಡ ಇದೆ, ಅದನ್ನು ಯಾವಾಗ ಯೂಸ್ ಮಾಡ್ತೀವಿ ಅಂತ ಮುಂದೆ ಹೇಳ್ತೀನಿ, ಓಕೆನಾ? ಈಗ ಬೈ ಡಿಫಾಲ್ಟ್ ಆಗಿ ನಾವು ಹೆಚ್ ಟಿ ಪಿ ಗೆಟ್ ರಿಕ್ವೆಸ್ಟ್ನ ಮಾಡ್ತಿದ್ದೀವಿ. ಸೊ ಅದಕ್ಕೋಸ್ಕರ ಗೆಟ್ ಮ್ಯಾಪಿಂಗ್ ಅಂತ ಯೂಸ್ ಮಾಡ್ತಿದ್ದೀವಿ. ಅದೇ ಪೋಸ್ಟ್ ರಿಕ್ವೆಸ್ಟ್ ಯೂಸ್ ಮಾಡಬೇಕಾದ್ರೆ ಪೋಸ್ಟ್ ಮ್ಯಾಪಿಂಗ್ ಅಂತ ಯೂಸ್ ಮಾಡ್ತೀವಿ, ಓಕೆ? ಸೊ ಇವೆರಡು important annotations as of now, ಇವೆರಡನ್ನೂ ನೆನಪಿಟ್ಕೊಳ್ಳಿ, ಓಕೆನಾ? ಅದೇ ರೀತಿ ಕಂಟ್ರೋಲರ್ ಅನೋಟೇಷನ್, ಇದನ್ನು ನಾವು ಕಂಟ್ರೋಲರ್ ಕ್ಲಾಸ್ನ ಮಾರ್ಕ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಈ ಕ್ಲಾಸಿಗೆ ನಾವು ಕಂಟ್ರೋಲರ್ ಅನೋಟೇಷನ್ ಆ್ಯಡ್ ಮಾಡಿದ್ವಿ ಅಂತಂದರೆ ಈ ಕ್ಲಾಸು ಕಂಟ್ರೋಲರ್ ಕ್ಲಾಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಈ ಒಂದು ಕ್ಲಾಸ್ ಒಳಗಡೆ ನಾವು ಎಲ್ಲ ಕಾನ್ಫಿಗರ್ ಮಾಡಿರ್ತೀವಿ, ಎಲ್ಲ you are ಎಲ್ಲಿಗೆ ಯಾವ ವೆಬ್ ಪೇಜು ರೆಂಡರ್ ಆಗಬೇಕು ಅಂತ ಕಾನ್ಫಿಗರ್ ಮಾಡಿರ್ತೀವಿ. ಸೊ ಅದಕ್ಕೋಸ್ಕರ ನಾವು ಕಂಟ್ರೋಲರ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಓಕೆ, ಇಷ್ಟಾದಮೇಲೆ ಮುಗೀತು. ನಾವೀಗ ಟೆಸ್ಟ್ ಮಾಡೋಣ, ಇಲ್ಲಿವರೆಗೂ ನಾವೇನು ಬರ್ದಿದ್ದೀವಲ್ಲ ಅದೆಲ್ಲ ವರ್ಕ್ ಆಗುತ್ತಾ ಅಂತ ಟ್ರೈ ಮಾಡೋಣ, ಓಕೆನಾ? ಸೊ ಫಸ್ಟ್ ನಾನು ಏನು ಮಾಡ್ತೀನಿ, ಅಪ್ಲಿಕೇಶನ್ ಪ್ರೀವಿಯಸ್ಲಿ ಸ್ಟಾರ್ಟ್ ಮಾಡಿದ ಅಪ್ಲಿಕೇಶನ್ ಹಾಗೇ ಇದೆ, ಸ್ಟಾರ್ಟಲ್ಲೇ ಇದೆ. ನಾವು ಅದನ್ನು ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಬೇಕು, ಓಕೆನಾ? ಯಾಕಂದರೆ ನಾವು ಚೇಂಜಸ್ ಮಾಡಿದ್ವಿ, ಜಾವಾ ಫೈಲಲ್ಲಿ ಚೇಂಜಸ್ ಮಾಡಿದ್ವಿ, ಹೌದಾ? ಆ ಚೇಂಜಸ್ ಎಲ್ಲ ಅಪ್ಲಿಕೇಬಲ್ ಆಗಬೇಕು ಅಂತಂದರೆ ನಾವು ಸ್ಟಾಪ್ ಮಾಡಿ ರೀಸ್ಟಾರ್ಟ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಅದನ್ನು ಸ್ಟಾಪ್ ಮಾಡ್ತೀನಿ. ಸ್ಟಾಪ್ ಮಾಡಿದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಏನಾಗುತ್ತೆ ನೋಡೋಣ. ಓಕೆ, ನೋಡ್ಬೋದು ಸೇಮ್ ನಮಗೆ ಯಾವುದೇ ಥರ ಎರರ್ ಬಂದಿಲ್ಲ ಕನ್ಸೋಲಲ್ಲಿ. ಅಪ್ಲಿಕೇಶನ್ನು ಸ್ಟಾರ್ಟ್ ಆಗಿದೆ, local host eight zero eight ಜೀರೋಲ್ಲಿ Tom cat server start ಆಗಿದೆ. ಈಗ ಬ್ರೌಸರಿಗೆ ಹೋಗೋಣ. ಈಗೇನು ಮಾಡ್ತೀನಿ ಅಂತಂದರೆ local host eight zero eight zero previously ನಾವು ವಿಸಿಟ್ ಮಾಡಿದಾಗ ನಮಗೆ ವೈಟ್ ಲೇಬಲ್ ಎರರ್ ಪೇಜ್ ಬಂದಿತ್ತು. ಬಟ್ ಈಗ ವಿಸಿಟ್ ಮಾಡಿದಾಗ ನೋಡ್ಬೋದು ನಮಗೆ Hello World ಅಂತ ಟೆಕ್ಸ್ಟು ಡಿಸ್ಪ್ಲೇ ಆಗ್ತಾ ಇದೆ, ಹೌದಾ? ಸೊ ಏನಕ್ಕೆ ಅಂತಂದರೆ ಈ hello world dot H T M ಎಲಲ್ಲಿ ನಾವು ಹಲೋ ವರ್ಲ್ಡ್ನ ಪ್ರಿಂಟ್ ಮಾಡಿದ್ದೀವಿ, ಹೌದಾ? ಸೊ ಅದಕ್ಕೋಸ್ಕರ ಸೊ ನಾನೇನು ಮಾಡ್ತೀನಿ, ಇದನ್ನು ಜಸ್ಟ್ ಕ್ವಿಕ್ಕಾಗಿ ಚೇಂಜ್ ಮಾಡಿಬಿಟ್ಟು Hello World I am learning Spring Boot. ಓಕೆನಾ? ಇದನ್ನು ಸೇವ್ ಮಾಡಿ ನಾನೇನು ಮಾಡ್ತೀನಿ, ನೀವು ಏನಾದರೂ H T M L changes ಮಾಡಿದ್ದೀರಾ ಅಂತಂದರೆ ಜಸ್ಟ್ ಕ್ವಿಕ್ಕಾಗಿ ನೀವು ಜಸ್ಟ್ ರೀಲೋಡ್ ಮಾಡಿದ್ರಿ ಅಂತಂದರೆ ಬರುತ್ತೆ, ಕೆಲವೊಂದು ಸಲ ಬರಲ್ಲ. ಸೊ ಬರಲಿಲ್ಲ ಅಂತಂದರೆ ನೀವೇನು ಮಾಡಿ ಅಂತಂದರೆ ಜಸ್ಟ್ ಸ್ಟಾಪ್ ಮಾಡಿ ಮತ್ತೆ ಅದನ್ನು ರೀಸ್ಟಾರ್ಟ್ ಮಾಡಿರಿ. ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ನಾವು ವಿತೌಟ್ ಸ್ಟಾಪ್ ಮಾಡಿ ರಿ ವಿತೌಟ್ ರೀಸ್ಟಾರ್ಟ್ ಮಾಡ್ದೇ ಯಾವ ರೀತಿ ನಾವು ಚೇಂಜಸ್ನ ನೋಡ್ಬೋದು ವೆಬ್ ಪೇಜಲ್ಲಿ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಡಿಫ್ರೆಂಟ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಬೇಕು. ಬಟ್ ಫಾರ್ ನಾವು ಏನು ಮಾಡಿರಿ ಅಂತಂದರೆ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿರಿ. ಈಗ ರಿಲೋಡ್ ಮಾಡಿರಿ, ನೋಡಿ hello world I am learning Spring Boot ಅಂತ ಡಿಸ್ಪ್ಲೇ ಆಗ್ತಿದೆ. ಸೊ ಈ ರೀತಿ ನಾವು ಕಂಟೆಂಟ್ನ ನಾವು ವೆಬ್ ಪೇಜ್ ಒಳಗಡೆಗೆ ಡಿಸ್ಪ್ಲೇ ಮಾಡ್ಬೋದು. ಅದನ್ನು ಮಾಡಬೇಕು ಅಂತಂದರೆ ನಾವು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡಬೇಕು, ಅದು Thymeleaf library. ಓಕೆನಾ? It is a server side template engine. ಅದನ್ನು ನಾವು ಸ್ಪ್ರಿಂಗ್ ಫ್ರೇಮ್ವರ್ಕ್ ಜೊತೆಗೆ ಇಂಟಿಗ್ರೇಟ್ ಮಾಡಿ ಕಂಟೆಂಟ್ನ ಡಿಸ್ಪ್ಲೇ ಮಾಡ್ಬೋದು. ಓಕೆ, I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನಾನು ಮುಂಚೆಗೆ ಹೇಳ್ದಂಗೆ ಸುಮ್ಮನೆ ಜಸ್ಟ್ ವೀಡಿಯೋ ನೋಡಿ ಹಾಗೆ ಬಿಡಬೇಡ್ರಿ, ನೀವು ಕ್ವಿಕ್ಕಾಗಿ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿರಿ. ಪ್ರೀವಿಯಸ್ ವೀಡಿಯೋ ನೋಡಿ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಕ್ಲಾಸ್ನ ಕ್ರಿಯೇಟ್ ಮಾಡಿರಿ, ಮೆಥಡ್ನ ಕ್ರಿಯೇಟ್ ಮಾಡಿರಿ, ಅನೋಟೇಷನ್ಸ್ನ ಯೂಸ್ ಮಾಡಿರಿ, ಅನೋಟೇಷನ್ಸ್ನ ರಿಮೂವ್ ಮಾಡಿ ನೋಡಿರಿ ಏನಾಗುತ್ತೆ, ವರ್ಕ್ ಆಗುತ್ತೋ ಇಲ್ಲೋ ಅಂತೇಳಿ. ಓಕೆನಾ? Just H T M L ಪೇಜಸಲ್ಲಿ different different ಕಂಟೆಂಟ್ಸ್ನ add ಮಾಡ್ಲಿಕ್ಕೆ ಟ್ರೈ ಮಾಡಿರಿ. ಒಂದೇ ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ, ನೀವೇನು ಮಾಡಿರಿ ಅಂತಂದರೆ ಒಂದು ಹೆಡ್ಡಿಂಗ್ ಆ್ಯಡ್ ಮಾಡಿರಿ, ಇನ್ನೊಂದು ಪ್ಯಾರಾಗ್ರಾಫ್ ಆ್ಯಡ್ ಮಾಡಿರಿ. ಸೊ ಏನಾಗುತ್ತೆ ಅಂತ ಟ್ರಯಲ್ ಮಾಡಿ ಟೆಸ್ಟ್ ಮಾಡಿರಿ. ಓಕೆನಾ? That is how you will learn the concepts. ಅದೇ ರೀತಿ ನೀವು ಪ್ರಾಜೆಕ್ಟ್ಸ್ನ ಬಿಲ್ಡ್ ಮಾಡ್ತಾ ಹೋಗ್ತೀರ.